ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಾನು ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಮನೆ ಈ ಥರ ವಾತಾವರಣ ಇದೆ ಆಚೆ, ಮನೆ ಆಚೆಗಡೆ ಒಂಥರ ಮಳೆ ಬರೋ ಥರ ಕಾಣಿಸ್ತಾ ಇದೆ. ಬೆಳಗ್ಗೆನೆ ನಮ್ಮ ಅತ್ತೆಯವರು ಪೂಜೆ ಎಲ್ಲ ಮಾಡಿದ್ದಾರೆ. ಈಗ ಟೈಮು ಟೆನ್ ಫಿಫ್ಟೀನ್ ಆಗಿದೆ. ನೋಡಿ, ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ನಮ್ಮ ಅತ್ತೆಯವರು ಅವರ ಅತ್ತೆ ಮಾವ ಯಾವ ರೀತಿ ಪಾಲಿಸ್ಕೊಂಡ್ಬಂದಿದ್ರು ಅವರು ಅದೇ ರೀತಿ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ದೇವ್ರಿಗೆ ಮುಂಚೆನೇ ಎಲ್ಲ ಪೂಜೆ ಮಾಡಿ ಎಡೆ ಹಾಕಿ ಪೂಜೆನ ಮಾಡ್ತಾರೆ. ಅದಾದಮೇಲೆ ಮನೆಯವ್ರಿಗೆಲ್ರಿಗೂ ಊಟ. ನಮ್ಮನೇಲಿ ಹಸು ಬೇರೆ ಇರೋದ್ರಿಂದ ನಾವು ಹಸುಗಳಿಗೂ ಪೂಜೆ ಮಾಡ್ತೀವಿ. ಹಬ್ಬಕ್ಕೆ ಸ್ಪೆಷಲ್ಲಾಗಿ ಚಿತ್ರಾನ್ನ ಮತ್ತು ಪೊಂಗಲ್ ಮಾಡಿದ್ದೀವಿ, ಮತ್ತು ಹಿತ್ಕಿದ ಬೇಳೆ ಸಾಂಬಾರು, ರೈಸು, ಹಾಗೆಯೇ ಹಬ್ಬದ ಸ್ಪೆಷಲ್ಲು ಕಡಲೆಕಾಯಿ, ಅವರೆಕಾಯಿ ಮತ್ತು ಗೆಣಸನ್ನು ಬೇಯಿಸಿದ್ದೀವಿ. Hi all, welcome to my channel. Yes, ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆಯಿಂದ ನನ್ನ ರೊಟೀನ್ ಯಾವ ರೀತಿ ಇತ್ತು ಹಾಗೂ ನಮ್ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ನಾವು ಯಾವ ರೀತಿ ಆಚರಣೆ ಮಾಡಿದ್ವಿ ಹಾಗೂ ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ತಿಂಡಿಗಳನ್ನು ಮಾಡಿದ್ವಿ ಅನ್ನೋದನ್ನೆಲ್ಲ ಈಗ ನೀವು ನೋಡ್ಕೊಂಬಂದ್ರಿ. ಈಗ ಟೈಮು ಸಂಜೆ ಫೋರ್ ಥರ್ಟಿ ಆಗ್ತಾ ಬಂತು ನೋಡಿ. ಸಂಜೆ ಫೋರ್ ತರ್ಟಿ ಆಗ್ತಾ ಬಂದಿದೆ. ಈಗ ನಾನು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ನಾನು ಈಗ ಸಂಜೆ ದೇವರಿಗೆ ದೀಪ ಎಲ್ಲ ಹಚ್ಚಿ ಹಾಗೆ ಹಬ್ಬದ ಬಗ್ಗೆ ಸ್ವಲ್ಪ ಶೇರ್ ಮಾಡೋಣ ಅಂತ ಬಂದೆ. ಸೊ ಎಸ್, ನಮ್ಮನೇಲಿ ಸಂಕ್ರಾಂತಿ ಹಬ್ಬ ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತಂದರೆ, ನನಗೆ ಇದು ನನ್ನ ಹಸ್ಬೆಂಡ್ ಮನೇಲಿ ಎರಡನೇ ವರ್ಷದ ಸಂಕ್ರಾಂತಿ ಹಬ್ಬ. ನಮ್ಮನೇಲಿ ಬೆಳಗ್ಗೆನೇ ನಮ್ಮ ಅತ್ತೆಯವರೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಅಂದರೆ ಅವ್ರಿಗೆ ಅವರ ಅತ್ತೆ ಮಾವ ಯಾವ ರೀತಿ ಪಾಲಿಸ್ಕೊಂಬಂದಿದ್ರು ಅವರು ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನನಗೂ ಅದನ್ನೇ ಹೇಳ್ತಾರೆ, ನಾವು ಇದೇ ಥರ ಮಾಡ್ಕೊಂಡು ಹೋಗಬೇಕು ನೆಕ್ಸ್ಟ್ ನೀನು ಮುಂದೆ ಅಂತ. ಸೊ ಬೆಳಗ್ಗೆ ಪೂಜೆ ತಿಂಡಿ ಎಲ್ಲ ಅವರೇ ಮಾಡಿ ಮುಗಿಸಿದ್ರು. ನಾನು ಜಸ್ಟ್ ಚಿತ್ರಾನ್ನ ಒಂದು ರೆಡಿ ಮಾಡಿದೆ ಹಾಗೂ ಇದು ಕಿತ್ಬೇಳೆ ಸಾಂಬಾರು ಒಂದು ರೆಡಿ ಮಾಡಿದೆ ಅಷ್ಟೇ. ಇನ್ನೆಲ್ಲ ಅವರೇ ಪ್ರಿಪೇರ್ ಮಾಡಿ ಪ್ರಿಪೇರ್ ಮಾಡಿದರು. ನಮ್ಮನೇಲಿ ಹಸುಗಳಿದ್ದಾವೆ. ಸೊ ಹಂಗಾಗಿ ನಮ್ಮನೇಲಿ ಹಬ್ಬದ ಕಳೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾನೇನು ಜಾಸ್ತಿ ಏನು ಪ್ರಿಪ್ರೇಷನ್ ಏನು ಮಾಡೋಕ್ಕೋಗಲಿಲ್ಲ, ಎಲ್ಲ ನಮ್ಮ ಅತ್ತೆಯವರೇ ಮಾಡಿಕೊಂಡ್ರು. ಕಾರಣ ನಾನು ಏಯ್ಟ್ ಮಂತ್ಸ್ ಕ್ಯಾರಿಂಗ್ ಇದ್ದೀನಿ. ಸೊ ಹಾಗಾಗಿ ನನ್ನ ಕೈಲಿ ಏನಾಗುತ್ತೆ ನಾನು ಅದನ್ನು ಹೆಲ್ಪ್ ಮಾಡಿಕೊಟ್ಟಿದ್ದೀನಿ. ಮತ್ತು ನಮ್ಮ ಮನೇಲಿ ಹಸುದು ವೀಡಿಯೋ ಶೂಟ್ರೆ ನಾನು ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಯಾಕಂದರೆ ನಮ್ಮದು ಇಲ್ಲಿಂದ ಹಂಡ್ರೆಡ್ ಮೀಟರ್ಸ್ ಇನ್ನೊಂದು ಮನೆ ಇದೆ, ಹಳೆ ಮನೆ ಇದೆ. ಸೊ ಅಲ್ಲಿ ನಮ್ಮದು ಶೆಡ್ ಇದೆ, ಅದರಲ್ಲಿದ್ದಾವೆ ಹಸುಗಳೆಲ್ಲ. ನಾನು ಅಲ್ಲಿಗೆ ಜಾಸ್ತಿ ಹೋಗೋದಿಲ್ಲ, ಹಾಗಾಗಿ ನಾನು ಹಸುದು ಪೂಜೆದೇನು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ನೋಡೋಣ, ಮನೆ ಮುಂದೆನೇ ಶೆಡ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀವಿ. ಅದು ಯಾವಾಗ ಆಗುತ್ತೋ ಆವಾಗ ನೆಕ್ಸ್ಟ್ ಇಯರ್ ಆಗಿದ್ದರೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ.
ಸೊ ಸಾಮಾನ್ಯವಾಗಿ ರೈತರ ಮನೆಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಈ ಸಂಕ್ರಾಂತಿ ಹಬ್ಬದ ಹಬ್ಬ ಅನ್ನೋದು ಆ್ಯಕ್ಚುಯಲಾಗಿ ಅವರು ಸೆಲೆಬ್ರೇಟ್ ಮಾಡ್ತಾರೆ. ಅಂದರೆ ತಾವು ಬೆಳೆದಿರೋ ಬೆಳೆನೆಲ್ಲ ಒಂದು ಕಡೆ ರಾಶಿ ಹಾಕಿ ಪೂಜೆ ಮಾಡ್ತಾರೆ. ಹಾಗೂ ಹಸು ದನಗಳಿಗೆಲ್ಲ ಪೂಜೆ ಮಾಡಿ ಅದನ್ನು ಕಿಚ್ಚಾಯಿಸೋದು ಅಂತ ಬೆಂಕಿ ಮೇಲೆ ಹಸುಗಳನ್ನೆಲ್ಲ ಹಾರಿಸ್ತಾರೆ. ಈ ಥರ ಎಲ್ಲ ನಡೆಯುತ್ತೆ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಹಳ್ಳಿಗಳ ಕಡೆಯಲ್ಲಿ. ನಮ್ಮದು ಒಂಥರ ಹಳ್ಳಿನೇ, ಆದರೆ ಇಲ್ಲಿ ಹಸುನ ಕಿಚ್ಚಾಯಿಸೋದು ಆ ಥರ ಏನೂ ಮಾಡೋದಿಲ್ಲ. ನಾನು ಬಂದು ಟೂ ಇಯರ್ಸ್ ಆಯಿತು ಇಲ್ಲಿಗೆ, ಅವಾಗಿಂದ ಏನೂ ಆ ಥರ ಏನೂ ಇಲ್ಲ. ಸೊ ಎಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. Thank you for watching. Please ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನಮ್ಮ ಹೊಸ ವೀಡಿಯೋಸ್ ಯಾವುದಾದ್ರೂ ಪೋಸ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So thanks for watching. Bye.